ಕ್ರಿಸ್ತನಲ್ಲಿ ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶಲೋಮ್. ಪ್ರತಿಯೊಬ್ಬರಿಗೂ ಕೂಡ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ನಾನು ನಿಮ್ಮ ಸಹೋದರನಾದ ಪಾಸ್ಟರ್ ಜಾನ್ ಶಮೈನ್. ಅನೇಕ ದೇವ ಜನರು, ಅನೇಕ ದೇವ ಮಕ್ಕಳು, ದೇವರ ವಾಕ್ಯದಲ್ಲಿ ಬರೆದಿರುವ ಪ್ರಕಾರ ನನ್ನ ಜನರು ಜ್ಞಾನಹೀನರಾಗಿ ನಾಶವಾಗಿದ್ದಾರೆ. ಅನೇಕರಿಗೆ ಇವತ್ತಿನ ದಿನ ಜ್ಞಾನದ ಕೊರತೆ ಇದೆ. ಅದರ ಅರ್ಥ ಸಂಪಾದನೆ ಮಾಡಲಿಕ್ಕೆ ಜ್ಞಾನ ಇಲ್ಲ ಅಂತಲ್ಲ. ಎಲ್ಲ ಕ್ರೈಸ್ತರಿಗೂ ಸಂಪಾದನೆ ಮಾಡುವಂಥ ಜ್ಞಾನ ಇದೆ, ಅಭಿವೃದ್ಧಿ ಆಗುವಂಥ ಜ್ಞಾನ ಇದೆ, ಬಿಸ್ನೆಸ್ಗಳನ್ನು ಹೈಯರ್ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂಥ ಜ್ಞಾನ ಇದೆ, ಸಭೆಗಳನ್ನು ಅಂದಚಂದವಾಗಿ ಮಾಡುವಂಥ, ಪ್ರೊಫೆಷನಲ್ ಆಗಿ ಮಾಡುವಂಥ ಎಲ್ಲ ಜ್ಞಾನವೂ ಇದೆ, ಎಲ್ಲ ವಿವೇಕವೂ ಇದೆ. ಆದರೆ ಕಾನೂನಿನ ಜ್ಞಾನ ಕಡಿಮೆಯಾಗಿದೆ. ಪ್ರಿಯ ದೇವ ಜನರೇ, ನಾನು ಯಾವ ಜ್ಞಾನದ ಬಗ್ಗೆ ಮಾತನಾಡ್ತಾ ಇದ್ದೇನೆ ಅಂತ ನಿಮಗೆ ಈಗಾಗಲೇ ಅರ್ಥ ಆಗಿರಬೇಕು. ನಾನು ನಿಮಗೆ ಜ್ಞಾನ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ನೀವು ಸಂಪಾದನೆ ಮಾಡೋದಕ್ಕೆ ಜ್ಞಾನ ಇಲ್ಲ ಅಂತಲ್ಲ, ನಿಮ್ಮ ವರ್ಕನ್ನು ಪ್ರೊಫೆಷನಲ್ ಆಗಿ ತೆಗೆದುಕೊಂಡು ಹೋಗ್ತಾ ಇಲ್ಲ ಅನ್ನೋದ್ರ ವಿಷಯದಲ್ಲಿ ಜ್ಞಾನ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಜ್ಞಾನ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಈ ದೇಶದ ಸುಪ್ರೀಂ ನಮ್ಮ ಸಂವಿಧಾನದ ಬಗ್ಗೆ ಜ್ಞಾನ ಇಲ್ಲ. ನಮ್ಮ ಸಂವಿಧಾನದ ಕುರಿತು ಒಂದು ಆ, ಪೂರ್ವಕವಾದಂಥ ಪೂರ್ಣ ಜ್ಞಾನ ಹೊಂದದೇ ಇದ್ದೇವೆ. ಆದುದರಿಂದ ಇವತ್ತು ಕ್ರಿಸ್ತ ವಿರೋಧಿಗಳು ನಮ್ಮ ಮೇಲೆ ಅಟ್ಟಹಾಸ ಮೆರಿತಾ ಇದ್ದಾರೆ. ಯಾಕೆ ಇವತ್ತಿನ ದಿನ ಕ್ರಿಸ್ತ ವಿರೋಧಿಗಳು ಅಟ್ಟಹಾಸ ಮೆರಿತಾ ಇದ್ದಾರೆ? ಮಾತ್ರವಲ್ಲದೆ ತಮಗೆ ಇಷ್ಟು ಬಂದ ಹಾಗೆ ಚರ್ಚ್ಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ತಮಗೆ ಇಷ್ಟು ಬಂದ ಹಾಗೆ ಸಭೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ತಮಗೆ ಇಷ್ಟು ಬಂದ ಹಾಗೆ ಕ್ರೈಸ್ತರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ತಮಗೆ ತಮ್ಮದೇ ಕಾನೂನೇನು, ನಮ್ಮದೇ ಎಲ್ಲ ದೇಶದಲ್ಲಿರುವಂಥ ಸಮಸ್ತ ಕಾನೂನು ನಮ್ಮದೇ, ನಾವೇ ಬರೆದಿರುವಂಥದ್ದು, ನಮ್ಮಿಂದಲೇ ಎಲ್ಲ ಅನ್ನುವಂಥ ರೀತಿಯಲ್ಲಿ ಯಾಕೆ ಆಡ್ತಾ ಇದ್ದಾರೆ ಕ್ರಿಸ್ತ ವಿರೋಧಿಗಳು ಅಂತಂದ್ರೆ, ಕ್ರೈಸ್ತರಾದಂಥ ನಮಗೆ ಪೂರ್ಣ ಮಾಹಿತಿ ಇಲ್ಲದೆ ಇರುವುದರಿಂದ, ನಮ್ಮ ಕಾನೂನಿನ ಕುರಿತು ಮತ್ತೆ ನಮ್ಮ ದೇಶದ ಸಂವಿಧಾನದ ಕುರಿತು ಪೂರ್ಣ ಜ್ಞಾನ ಇಲ್ಲದೆ ಇರುವುದರಿಂದ ಅವರು ಪೂರ್ಣ ವಿವೇಕಿಗಳಂತೆ ಆಡ್ತಾ ಇದ್ದಾರೆ, ಪೂರ್ಣ ಜ್ಞಾನಿಗಳಂತೆ ಆಡ್ತಾ ಇದ್ದಾರೆ, ತೋಳ್ಬಲವನ್ನ ತೋರಿಸ್ತಾ ಇದ್ದಾರೆ, ಶಕ್ತಿಯನ್ನು ತೋರಿಸ್ತಾ ಇದ್ದಾರೆ. It's because ನಾವು ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನದ ಕುರಿತು ಪೂರ್ಣ ಮಾಹಿತಿ ಹೊಂದಿಲ್ಲದೆ ಇರೋದ್ರಿಂದ. ತುಂಬ ಕಡೆ ಜನರು ಮತಾಂತರ ಮಾಡ್ತಿದ್ದಾರೆ. ಈ ಟಿ ವಿಗಳಲ್ಲಿ ನೋಡಿದ್ರೆ, ನ್ಯೂಸ್ಗಳಲ್ಲಿ ನೋಡಿದ್ರೆ ಮತಾಂತರ ಮಾಡ್ತಿದ್ದಾರೆ, ಮತಾಂತರ ಮಾಡ್ತಿದ್ದಾರೆ ಎಂಬುದಾಗಿ ಹಬ್ಬಿಸ್ತಲೇ ಇರ್ತಾರೆ. ಹಾಗಾದರೆ ಟಿ ವಿ ಚಾನಲ್ಗಳಿಗೆ ಜ್ಞಾನ ಇಲ್ವಾ? ನ್ಯೂಸ್ ಆಂಕರ್ಗಳಿಗೆ ವಿವೇಕ ಇಲ್ವಾ? ಮಾತ್ರವಲ್ಲದೆ ಪತ್ರಕರ್ತರಿಗೂ, ಬರಿತಾ ಇರುವಂಥ ಪತ್ರಕರ್ತರಿಗೆ ಆ ಅದರ ಪೂರ್ಣ ಮಾಹಿತಿ ಇಲ್ವಾ? ಎಲ್ಲ ಇದೆ. ಆದರೂ ಕೂಡ ಯಾಕೆ ಬರಿತಾ ಇದ್ದಾರೆ ಅಂತಂದ್ರೆ, ನಮ್ಮ ಕ್ರೈಸ್ತತ್ವದಲ್ಲಿರುವಂಥ ನಮಗೆ ಯೇಸು ಕ್ರಿಸ್ತನನ್ನ ಫಾಲೋ ಮಾಡ್ತಾ ಇರುವಂಥ ನಮಗೆ ಬೈಬಲ್ ಚೆನ್ನಾಗಿ ಗೊತ್ತಿರುತ್ತೆ, ಯೇಸು ಕ್ರಿಸ್ತನ ವಾಕ್ಯಗಳು ಚೆನ್ನಾಗಿ ಗೊತ್ತಿರುತ್ತೆ, ಮಾತ್ರವಲ್ಲದೆ ಸಮಾಜದಲ್ಲಿ ಯೇಸು ಕ್ರಿಸ್ತನ ತತ್ವಗಳನ್ನ ಅನುಗುಣವಾಗಿ ನಡಿಬೇಕೆಂಬುದಾಗಿ ಗೊತ್ತಿರುತ್ತೆ. ಆದರೆ ದೇಶದ ಕಾನೂನಿನ ಬಗ್ಗೆ ಅರಿವಿಲ್ಲ. ತುಂಬಾ ಜನರು ಹೇಳ್ತಾರೆ, ಕ್ರೈಸ್ತರಿಗೆ ನಮ್ಮ ದೇಶದ ನಮ್ಮ ದೇಶಕ್ಕೆ ಕೊಡುಗೆ ಏನು? ಈ ದೇಶದ ಫ್ರೀಡಮ್ ಫೈಟರ್ಸ್ನಲ್ಲಿ ಅನೇಕ ಕ್ರೈಸ್ತರು ಕೂಡ ಭಾಗಿಯಾಗಿದ್ದಾರೆ. ಅದರಲ್ಲಿ ಟೈಟಸ್ ಜಿ ಕೂಡ ಒಬ್ಬರು. ಅದ್ರ ಬಗ್ಗೆ ನಾನು ಇನ್ನೊಂದ್ಸರಿ ವಿಡಿಯೋ ಮಾಡ್ತೇನೆ. ಟೈಟಸ್ ಜಿ ಅನ್ನುವಂಥವರು ಕೂಡ ಅವರು ನಮ್ಮ ದೇಶದ ಫ್ರೀಡಮ್ ಫೈಟರ್ಸ್ನಲ್ಲಿ ಒಬ್ಬರು. ನಮ್ಮ ನೋಟಿನ ಹಿಂದುಗಡೆ ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿಕೊಂಡು ಹೋಗ್ತಿರುವಾಗ ಅಲ್ಲಿ ಹತ್ತು ಸುಮಾರು ಕೆಲವರ ಫೋಟೋಸ್ಗಳನ್ನ ನೋಡ್ತೇವೆ. ಅದರಲ್ಲಿ ಒಬ್ಬ ಮಹಾನ್ ವ್ಯಕ್ತಿ, ನಮ್ಮ ಕ್ರೈಸ್ತತ್ವದ ಅದ್ಭುತವಾದಂಥ ವ್ಯಕ್ತಿ ಟೈಟಸ್ ಜಿ ಅವರು ಕೂಡ ಆ ನೋಟ್ನಲ್ಲಿದ್ದಾರೆ. ಹಾಗಾದರೆ ಕ್ರೈಸ್ತತ್ವದ ಕೊಡುಗೆ ಎಷ್ಟು ಅಪಾರವಾದದ್ದು, ಎಷ್ಟು ಶ್ರೇಷ್ಠವಾದದ್ದು ಅಂತ ನಾವೆಲ್ಲರೂ ಗಮನ ಹರಿಸಬೇಕು. ಹಾಗಾದರೆ ಇಷ್ಟೊಂದು ಅದ್ಭುತವಾದಂಥ ಕ್ರಿಸ್ತಿ ಜೀವಿತ ಜೀವಿಸ್ತಾ ಇರುವಂಥ ನಮಗೆ ಯಾಕೆ ಇಷ್ಟೊಂದು ಶ್ರಮೆಗಳು, ಇಷ್ಟೊಂದು ಸಂಕಟಗಳು? ಯಾಕೆಂದರೆ ಈ ದೇಶದ ಈ ನೆಲದ ಕಾನೂನು, ಈ ನೆಲದ ಸಂವಿಧಾನವನ್ನು ಪೂರ್ಣ ಅರ್ಥ ಮಾಡಿಕೊಳ್ಬೇಕು. ಮತಾಂತರ, ಮತಾಂತರ, ಮತಾಂತರ ಇದನ್ನು ಕೇಳಿಸ್ಕೊಂಡು ನನಗೆ ಬಹಳ ಒಂದು ಆಶ್ಚರ್ಯನೂ ಅನಿಸ್ತಾ ಇದೆ. ಮಾತ್ರವಲ್ಲದೆ ಬಹಳ ಅವರ ವಿರುದ್ಧ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕೆಂಬುದಾಗಿ ಕೂಡ ಅನಿಸ್ತಾ ಇದೆ. ಯಾಕೆಂತಂದರೆ ಕಾನೂನಿನಲ್ಲಿ ಬಹಳ ಉನ್ನತವಾದಂಥ ಕಾರ್ಯಗಳು ಕೂಡ, ಅದ್ಭುತವಾದಂಥ ಕಾರ್ಯಗಳು ಕೂಡ ಅಡಕವಾಗಿದೆ. ಮತಾಂತರ ಆಗಲಿಕ್ಕೆ ಅಥವಾ ಮತಾಂತರ ಮಾಡಲಿಕ್ಕೆ ಹೇಗೆ ಸಾಧ್ಯ? ಒಂದು ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿಬಿಟ್ಟಿದ ತಕ್ಷಣ ಮತಾಂತರ ಆಗುತ್ತಾ? ಒಬ್ಬನಿಗೆ ಬೈಬಲ್ ಕೊಟ್ಟಿದ ತಕ್ಷಣ ಮತಾಂತರ ಆಗ್ಬಿಡುತ್ತಾ? ಒಬ್ಬರಿಗೆ ಕರಪತ್ರ ಕೊಟ್ಟಿದ ತಕ್ಷಣ ಮತಾಂತರ ಆಗ್ಬಿಡುತ್ತಾ? ಅಥವಾ ಒಬ್ಬರ ಮನೆಗೆ ಹೋಗಿ ಅವರ ಕಷ್ಟಕ್ಕೆ ಪ್ರಾರ್ಥನೆ ಮಾಡಿದ ತಕ್ಷಣ ಮತಾಂತರ ಆಗ್ಬಿಡುತ್ತಾ? ನಮಗೆ ಸರಿಯಾದ ಜ್ಞಾನ ಇಲ್ಲದೇ ಇರೋದ್ರಿಂದ ನಮ್ಮನ್ನ ಅವರು ಆಟ ಆಡಿಸ್ತಾ ಇದ್ದಾರೆ. ಪೊಲೀಸ್ನವರು ಕೂಡ ಕೆಲವು ಸಾರಿ ಕೆಲವು ಪ್ರೆಷರ್ಸ್ಗಳಿಂದ, ಅವ್ರಿಗೆ ಬರ್ತಕ್ಕಂಥ ಪ್ರೆಷರ್ಸಿಂದ ಅವ್ರೇನು ಮಾಡ್ತಾರೆ, ಕ್ರೈಸ್ತರ ಮೇಲೆ ಮತಾಂತರ ಕೇಸ್ಗಳನ್ನ ಹಾಕ್ಬಿಡ್ತಾರೆ. ಯಾಕೆ ಹಾಕಬೇಕು? ಯಾವ ಉದ್ದೇಶದ ಮೇಲೆ ಹಾಕ್ತಾ ಇದ್ದಾರೆ ಅವರು? ಏನು ಉದ್ದೇಶದಿಂದ ಹಾಕ್ತಾ ಇದ್ದಾರೆ ಅವರು? ಪ್ರಿಯಾಂಬಲ್ನಲ್ಲಿ ನೀವು liberty of faith, belief and worship ಅಂತ ಇದೆ. Faith, belief and ex worship ಪ್ರಿಯಾಂಬಲ್ನಲ್ಲಿ ಬರ್ತಿದೆ. ಹಾಗಾದ್ರೆ ಈ ದೇಶದಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದಂಥ ನಂಬಿಕೆಯನ್ನು ಅನುಸರಿಸ್ಬೋದು. ಅವನಿಗೆ ಯಾವ ಇಷ್ಟ, ಯಾವ ನಂಬಿಕೆಯನ್ನು ಅನುಸರಿಸ್ಬೇಕಂತಿದೆಯೋ ಆ ನಂಬಿಕೆಯನ್ನು ಅವನು ಅನುಸರಿಸ್ಬೋದು.
ಯಾವ ನಂಬಿಕೆಯನ್ನು ಅನುಸರಿಸೋದಕ್ಕೆ, ಯಾವ ಫೇತ್ ಅಂಡ್ ಬಿಲೀಫ್ನಲ್ಲಿ ಅವನು ಹೋಗೋದಕ್ಕೆ ಇಷ್ಟಪಡ್ತಾನೋ ಅವನು ಹೋಗ್ಬೋದು. ಯಾವ ದೇವ್ರನ್ನ ಅವನು ಆರಾಧಿಸ್ಬೇಕಂತ ಇರುತ್ತೋ ಆ ದೇವ್ರನ್ನ ಅವನು ಆರಾಧಿಸ್ಬೋದು. ಬಟ್ ಯಾಕೆ ಇದುವರೆಗೂ ಕೂಡ ನಮಗೆ ಜ- ಜಯ ಸಿಗ್ತಾ ಇಲ್ಲ, ನಾವು ಗೆಲ್ತಾ ಇಲ್ಲ? ಯಾಕೆಂದ್ರೆ ನಮಗೆ ಪೂರ್ಣ ಜ್ಞಾನ ಇಲ್ಲ. ಮತಾಂತರ ಮತಾಂತರ ಅಂತ ಹೇಳುವಂತ ಜನರಿಗೆ ನಾವಿವತ್ತಿನ ಸಿಡ್ದೇಳ್ಬೇಕಾಗಿದೆ. ಕಾನೂನಿನ ಅರಿವು ತೆಗೆದುಕೊಂಡು ಸಂವಿಧಾನದ ಶಿಕ್ಷಣ ಹೊಂದಿ, ಸಂವಿಧಾನದಲ್ಲಿ ಶಿಕ್ಷಣ ಹೊಂದಬೇಕಾಗಿದೆ. ಪ್ರತಿಯೊಬ್ಬ ಕ್ರೈಸ್ತ, ಪ್ರತಿಯೊಬ್ಬ ಬಿಲೀವರ್, ಪ್ರತಿಯೊಬ್ಬ ಪಾಸ್ಟರ್ ಸಂವಿಧಾನವನ್ನು ಓದ್ರಿ. ನಾನು ಕರೆ ಕೊಡ್ತಾ ಇದ್ದೇನೆ, ಬೈಬಲ್ ಎಷ್ಟು ಓದ್ತಿರೋ, ಬೈಬಲ್ನ ಎಷ್ಟು ವರ್ಷಗಳಿಂದ ಓದ್ತಾ ಇದ್ದೀರೋ, ಅದು ನಿನ್ನ ನಿತ್ಯ ಜೀವಕ್ಕೆ ನಡೆಸ್ತದೆ, ಅದು ನಿನ್ನನ್ನು ಸರಿಯಾದ ಮಾರ್ಗಕ್ಕೆ ನಡೆಸುತ್ತೆ, ಒಳ್ಳೆ ಮನುಷ್ಯನಾಗಿ ಮಾರ್ಪಡಿಸುತ್ತೆ. ಅದೇ ರೀತಿ ಈ ದೇಶದಲ್ಲಿ ನೀನು ಸಂವಿಧಾನ ಓದಿದ್ರೆ ಅಟ್ಟಹಾಸದಿಂದ ಮೆರಿತಾ ಇರುವಂಥ ಜನರ ಅಟ್ಟಹಾಸವನ್ನು ಮುರಿಯುವುದಕ್ಕೆ ನಿನಗೊಂದು ಬಲ ಶಕ್ತಿ. ನಾನು ಕರೆ ಕೊಡ್ತಾ ಇದ್ದೇನೆ, ಎಲ್ಲರೂ ಕೂಡ ಬೈಬಲ್ನ ಹೆಂಗೆ ಪರ್ಚೇಸ್ ಮಾಡ್ತೀರೋ ಸಂವಿಧಾನವನ್ನು ಪರ್ಚೇಸ್ ಮಾಡಿ ಓದಿ. ಅದರಲ್ಲಿ ಬಹಳಷ್ಟು ತಿಳುವಳಿಕೆ ಇದೆ. ಅದನ್ನು ತಿಳ್ಕೊಂಡಾಗ ಈ ದೇಶದಲ್ಲಿ, ಈ ಸಮಾಜದಲ್ಲಿರ್ತಕ್ಕಂಥ ಪಿಡುಗು, ಈ ಸಮಾಜದಲ್ಲಿರ್ತಕ್ಕಂಥ ದೌರ್ಜನ್ಯ, ಈ ಸಮಾಜದಲ್ಲಿರ್ತಕ್ಕಂಥ ಅಟ್ಟಹಾಸ, ಅಹಂಕಾರದಿಂದ ಮೆರೆಯುವಂಥ ಜನರಿಗೆ ಪಾಠ ಕಲಿಸಬಹುದು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಇದನ್ನು ವೀಕ್ಷಿಸ್ತಾ ಇರುವಂಥ ನೀವುಗಳು ಯಾರಾದರೂ ನಿಮ್ಮನ್ನ ಮತಾಂತರ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ನೀವು ಅವ್ರಿಗೆ ಕೇಳಿ, ಪ್ರಾರ್ಥನೆ ಮಾಡಿದ್ರೆ ಮತಾಂತರ ಆಗುತ್ತಾ? ಬೈಬಲ್ ಕೊಟ್ಟರೆ ಮತಾಂತರ ಆಗುತ್ತಾ? ಟ್ರ್ಯಾಕ್ಟ್ಸ್ ಕೊಟ್ಟರೆ ಮತಾಂತರ ಆಗುತ್ತಾ? ಒಬ್ಬರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಮತಾಂತರ ಆಗುತ್ತಾ? Never, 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 never. ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ಬೈಬಲ್ ಇಸ್ಕೊಂಡಿದ ತಕ್ಷಣ ಅವನು ಮತಾಂತರಿ ಆಗಲ್ಲ, ಅವನು ಮತಾಂತರಗಾರನಾಗಲ್ಲ, ಅವನು ಮತಾಂತರ ಮಾಡುವಂಥ ವ್ಯಕ್ತಿ ಆಗಲ್ಲ. ಒಂದು ಬೈಬಲ್ ಕೊಡ್ಬೋದು, ಟ್ರ್ಯಾಕ್ಟ್ಸ್ ಕೊಡ್ಬೋದು, ಯೇಸುವಿನ ಬಗ್ಗೆ ಒಳ್ಳೆಯದನ್ನ ಹೇಳ್ಬೋದು. ಎಲ್ಲಿಂದ ಪರ್ಮಿಷನ್ ಸಿಕ್ತು? Liberty of thoughts, expression, faith, belief and worship. ನೀನು ಏನು ಅನ್ಸುತ್ತೆ, ನಿನ್ನ ಆಲೋಚನೆಗೆ ಒಳ್ಳೇದು ಯಾವ್ದು ಅನ್ಸುತ್ತೆ, ಒಳ್ಳೆ ನಂಬಿಕೆ ಯಾವ್ದು ಅನ್ಸುತ್ತೆ, ಒಳ್ಳೆ ಕಾರ್ಯ ಯಾವ್ದು ಅನ್ಸುತ್ತೆ, ಅದನ್ನ ನೀನು ಸ್ವೀಕಾರ ಮಾಡಿಕೊಳ್ಳುವಂತ, ಅನುಸರಿಸುವಂತ ಒಂದು ಲಿಬರ್ಟಿ ನಿನಗಿದೆ. It's your personal liberty. ಯಾವನೇ ಆಗಲಿ, ಯಾವುದೇ ವ್ಯಕ್ತಿ ಆಗಲಿ, ನಿಮ್ಮ ಪರ್ಸನಲ್ ಲಿಬರ್ಟಿ, ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯದ ಮೇಲೆ ಆ ಹರಣ ತರುವುದಾದರೆ, ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯದ ಮೇಲೆ ಕಟ್ಟುನಿಟ್ಟಾದಂಥ ಒಂದು ಆ, ಜಬರ್ದಸ್ತನ್ನು ತೆಗೆದುಕೊಂಡು ಬರುವುದಾದರೆ, ನಿಮ್ಮ ಸ್ವಾತಂತ್ರ್ಯಕ್ಕೆ ಯಾವನಾದರೂ ಅಡ್ಡಿ ಬಂದರೆ ಅವನನ್ನ ಕಾನೂನಿನಲ್ಲಿ ಕಟ್ಟಿ ಹಾಕಿ, ಕಾನೂನಿನಲ್ಲಿ ನಿಂತ್ಕೊಳ್ಳಿ, ಅಂತ ವ್ಯಕ್ತಿಯನ್ನ ಕಾನೂನಿಗೊಪ್ಪಿಸಿ. Everybody have their own personal liberty according to the Constitution of India. Bharat ದೇಶದ ಸಂವಿಧಾನ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅವನದೇ ಆದಂಥ ಪರ್ಸನಲ್ ಲಿಬರ್ಟಿ ಇದೆ. ಆ ಪರ್ಸನಲ್ ಲಿಬರ್ಟಿಯನ್ನು ಕದ್ಕೊಳ್ಳೋದಕ್ಕೆ ಯಾರಿಗೂ ಬಿಡಬೇಡಿ. ಆ ಪರ್ಸನಲ್ ಲಿಬರ್ಟಿ ಮೇಲೆ ಮ- ಜಬರ್ದಸ್ತಾಗಿ ಅಹಂಕಾರವಾಗಿ ಕೂತುಕೊಳ್ಳುವಂಥ ವ್ಯಕ್ತಿಗಳನ್ನು ಕಾನೂನಿಗೊಪ್ಪಿಸಿ. ಪ್ರಿಯ ಸಹೋದರ ಸಹೋದರಿಯರೇ, ಎಕ್ಸ್ಪ್ರೆಷನ್ ಹೇಳ್ಕೊಳ್ಬೋದು ನೀವು. You have the rights to expression your faith, you have rights to expression your belief, you have expression to you rights to worship which is your own willing, your own thoughts. ನಿಮ್ಮ ಸ್ವಾತಂತ್ರ್ಯ ಎಷ್ಟು ಮಟ್ಟಕ್ಕಿದೆ ಅಂದರೆ ನೀವು ನಿಮಗೆ ಅನಿಸಿದ್ದನ್ನು ವರ್ಷಿಪ್ ಮಾಡ್ಬೋದು, ನಿಮ್ಗೆ ಅನಿಸಿದ್ದನ್ನು ಆರಾಧಿಸ್ಬೋದು, ನಿಮಗೆ ಅನ್ನಿಸಿದಂಥದ್ದನ್ನು. ಇವತ್ತಿನ ದಿನ ಅನೇಕರು ನಮ್ಮ ಸಹೋದರರು ದಾರಿಯಲ್ಲಿ ಹೋಗುವಾಗ ಯಾವುದೋ ಒಂದು ಕಾರ್ಯವನ್ನು ನೋಡಿ ಕೈ ಮುಗಿತಾರೆ. That is their faith, ಅದು ಅವ್ರ ನಂಬಿಕೆ, ಅದನ್ನು ನಾವು ವಿರೋಧಿಸುವ ಹಾಗಿಲ್ಲ. ಅದೇ ರೀತಿಯಾಗಿ ನೀನು ಯೇಸುವನ್ನ ಆರಾಧಿಸುವಂಥದ್ದು ಕೂಡ it is your personal liberty and it is your liberty. Don't give up to someone to steal your rights. ನಿನ್ನ ಅಧಿಕಾರವನ್ನ, ನಿನ್ನ ರೈಟ್ಸ್ ಅನ್ನ ಕದ್ದುಕೊಳ್ಳೋದಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿ. ಯಾರಾದರೂ ಪೊಲೀಸ್ನವರಾಗಲಿ, ಪತ್ರಕರ್ತರಾಗಲಿ, ಮೀಡಿಯಾದವರಾಗಲಿ ಮತಾಂತರ ಅಂತ ಬಂದರೆ ಅವ್ರಿಗೆ ಪ್ರಶ್ನೆ ಕೇಳಿ, ಇದು ಮತಾಂತರ ಅಲ್ಲ ಮಾನಸಾಂತರ ಅಂತ ಹೇಳಕ್ ಹೋಗ್ಬೇಡಿ. ದಯವಿಟ್ಟು ಈ ಡೈಲಾಗನ್ನು ಬಿಟ್ಬಿಡಿ. ಎಷ್ಟೋ ಜನರಿಗೆ ನಮ್ಮ ಅಲ್ಲಿ ಇರತಕ್ಕಂಥ ಅವಿವೇಕತನ ಇದು. ಮತಾಂತರ ಮಾನಸಾಂತರ ಅನ್ನುವಂಥ ಡೈಲಾಗನ್ನು ಬಿಟ್ಬಿಟ್ಟು ಮತಾಂತರ ಅಂದರೆ ಯಾವ ರೀತಿ ಮತಾಂತರ, ಹೇಗೆ ಮತಾಂತರ ಆಗಿದ್ದಾರೆ, ಎಲ್ಲಿ ಮತಾಂತರ ಆಗಿದ್ದಾರೆ, ಅವ್ರ ಡಾಕ್ಯುಮೆಂಟ್ಸ್ ತೆಗೆದುಕೊಂಬನ್ನಿ. ಬೈಬಲ್ ಕೊಟ್ಟಿದ ತಕ್ಷಣ ಒಬ್ಬ ಮತಾಂತ ಮತಾಂತರ ಆಗೋದಿಲ್ಲ, ಅಥವಾ ಬೈಬಲ್ ಕೊಟ್ಟವನು ಮತಾಂತರಿ ಆಗೋದಿಲ್ಲ. ಫೋರ್ಸಬಲ್ ಕನ್ವರ್ಷನ್ ಅಂತೀವಿ. ಫೋರ್ಸಬಲ್ ಕನ್ವರ್ಷನ್ ಅಂತಂದ್ರೆ ಆ ಎಲ್ಲ ವಿಧವಾದಂಥ ಆಮಿಷ ಒಡ್ಡಿ ಆಮಿಷ ಒಡ್ಡಿ ತುಂಬ ಜನರು ಕಂಪ್ಲೇಂಟ್ಸ್ನಲ್ಲಿ ಬರೀತಾರೆ. ಎಷ್ಟೋ ಕ್ರಿಸ್ತ ವಿರೋಧಿಗಳು ಕಂಪ್ಲೇಂಟ್ಸ್ನಲ್ಲಿ ಈ ರೀತಿ ಬರೀತಾರೆ, ನಿಮ್ಮ ದೇವರು ಸರಿ ಇಲ್ಲ, ನಮಗೆ ನಿಮಗೆ ಇಷ್ಟು ದುಡ್ಡು ಕೊಡ್ತೀವಿ, ನಿಮಗೆ ಸೈಟ್ಗಳನ್ನ ಕೊಡ್ತೀವಿ, ನಿಮಗೆ ಹಣ ಕೊಡ್ತೀವಿ, ಕ್ರೈಸ್ತತ್ವಕ್ಕೆ ಬನ್ನಿ ಅಂತ ಹೇಳ್ತಾರೆ. What is the proof of evidence? ಆ ನೀವು ಹೇಳಿರುವಂಥದ್ದಕ್ಕೆ ಎವಿಡೆನ್ಸ್ ಅವ್ರು ಕಲೆಕ್ಟ್ ಮಾಡಬೇಕು, ಅದಾದ್ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕು. Without evidence they should not arrest you, they don't have rights to arrest you. Evidence ಇಲ್ಲದೆ, ಪ್ರೈಮರಿ ಎವಿಡೆನ್ಸ್ ಅವ್ರಿಗೆ ಸಿಕ್ಕಿರಬೇಕು. ಸುಮ್ಮನೆ ಯಾರೋ ಬಂದ ನನ್ನ ಮತಾಂತರ ಮಾಡಕ್ಕೆ ಬಂದ, ನೀನು ದೇವ್ರು ಸರಿ ಇಲ್ಲ, ನಿನಗೆ ಇನ್ನೊಬ್ರು ಸರಿ ಇಲ್ಲ, ನಿನಗೆ ಆಸ್ತಿ ಕೊಡ್ತೀನಿ, ನಿನಗೆ ಅಂತಸ್ತು ಕೊಡ್ತೀನಿ, ನಿನಗೆ ಹಣ ಕೊಡ್ತೀನಿ, what is the proof? ನನ್ನ ನೀನು ಹಣ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಐದರ್ ಲಿಟ್ರಸಿ ಆದರೂ ಇರಬೇಕು, ಇಲ್ಲ ಫೋನ್ ಕಾಲ್ಸ್ ಆದರೂ ಇರಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಇರಬೇಕು. ಮೌಖಿಕವಾಗಿ ಒಬ್ಬ ವ್ಯಕ್ತಿ ಸುಳ್ಳುಗಳನ್ನ ಹೇಳ್ಬೋದು, ಮತ್ತೊಂದು ಮಾಡ್ಬೋದು. ನೀವು ನಿಮಗೆ ರೈಟ್ಸ್ ಇದೆ, ಕೇಳಿ ಪೊಲೀಸ್ ಡಿಪಾರ್ಟ್ಮೆಂಟನ್ನು. ಎಲ್ಲಿ ನಾನು ಅವ್ರಿಗೆ ಹೇಳಿದ್ದೇನೆ, ಬೈಬಲ್ ನಾನು ಕೊಡಬಹುದು, it is my rights, it is my fundamental rights. ನಾನು ಜನ್ಮಸಿದ್ಧ ಜನ್ಮಸಿದ್ಧ ಹಕ್ಕು, ನಾನು ಕೊಡ್ಬೋದು. ಇಷ್ಟ ಇದ್ದವನು ತಗೊಳ್ಬೋದು, ಕಷ್ಟ ಇದ್ದವನು ಬಿಸಾಕ್ಬೋದು.
That's it. ನೀನು ಟ್ರ್ಯಾಕ್ಟ್ಸ್ ಕೊಡ್ಬೋದು, ಇಷ್ಟ ಇದ್ದವನು ತಗೊಳ್ಳಿ, ಕಷ್ಟ ಇದ್ದವನು ಬಿಸಾಕ್ಲಿ. ಹಾಗಂತ ನಿಮ್ಮ ಮೇಲೆ ಕಂಪ್ಲೇಂಟ್ಸ್ ಮಾಡಿ ನಿಮ್ಮ ಮೇಲೆ ಮತಾಂತರ ಮಾಡ್ತಿದ್ದಾರಂತ ಯಾರಾದರೂ ನಿಮ್ಮ ಮೇಲೆ ತೊಂದರೆ ಕೊಡೋದಾದ್ರೆ ಅಂಥವರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ, ಅಂಥವರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ. ಬೈಬಲ್ಸ್ ಅನ್ನ we can give. ಎಷ್ಟು ಜನರಿಗೆ ನಾವು ಗಿಫ್ಟ್ ಕೊಡ್ತೇವೆ, ಅವ್ರಿಷ್ಟ, ತೆಗೆದುಕೊಳ್ಬೋದು, ಬೇಡ ಅಂತ ಹೇಳ್ಬೋದು, ಅವ್ರಿಗೆ ರೈಟ್ಸ್ ಇದೆ. ಹಾಗೆ ಬೇಡ ಅಂತ ಹೇಳಿದ್ರೆ ನೀವು ವಾಪಸ್ ಬರ್ತೀರಿ, ನೀವೇನು ಫೋರ್ಸಬಲ್ ಮಾಡೋದಿಲ್ವಲ್ಲ. ಯಾರನ್ನು ಕತ್ತಿಗಿನ ಪಟ್ಟಿಗೆ ಇಟ್ಕೊಂಡು ತಗೊಳ್ಳೋಲೇ ಅಂತ ಕೇಳೋದಿಲ್ಲ. ನೀನು ತಗೊಂಡಿಲ್ಲ ಅಂದ್ರೆ ನಿನಗೆ ಹಾಗೆ ಮಾಡ್ತೀನಿ ಅಂತ ಯಾರು ಕ್ರೈಸ್ತರು ಹೇಳೋದಿಲ್ಲ. ಹಿಂಗಿಟ್ಕೊಂಡು ಬೈಬಲ್ನ ಈಸ್ಕೊಂಡಿಲ್ಲ ಅಂದ್ರೆ ನಿನ್ನ ಶೂಟ್ ಮಾಡ್ತೀನಿ ಅಂತ ಗನ್ ಪಾಯಿಂಟ್ ಇಟ್ಟು ಹೇಳುವಂಥದ್ದು that is forcible conversion. ಅಥವಾ ಏನೋ ಕುತ್ತಿಗೆ ಪಟ್ಟಿಗೆ ಇಟ್ಕೊಂಡು ನಿನ್ಗೆ ಈಸ್ಕೊಂಡಿಲ್ಲ ಅಂತಂದ್ರೆ ನಿನ್ನ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳುವಂಥದ್ದು ಫೋರ್ಸಬಲ್ ಕನ್ವರ್ಷನ್. ಆದ್ರೆ ಯಾರು ಕೂಡ ಸ್ವಇಚ್ಛೆಯಿಂದ ಕೊಡಬಾರ್ದಂತ ಸಂವಿಧಾನ ಹೇಳಿಲ್ಲ. ಸ್ವಇಚ್ಛೆಯಿಂದ ಕೊಡ್ಬೋದು ನೀನು, ಸ್ವಇಚ್ಛೆಯಿಂದ ಅವ್ನು ತೆಗೆದುಕೊಳ್ಬೋದು, ಸೆಲ್ಫ್ ವಿಲ್ಲಿಂಗ್ ಆಗಿ ವಾಲಂಟರಿ ಆಗಿ ಅವ್ನು ಚರ್ಚಿಗೆ ಬರ್ಬೋದು, ಮಸೀದಿಗೆ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಹಾಗಂತ ಕಾನೂನು ಬಾಹಿರವಾಗಿ ನಡ್ಕೊಳ್ಬಾರ್ದು, ಕಾನೂನನ್ನ ಕೈಗೆತ್ತಿಕೊಂಡು ಕಾನೂನಿಗೆ ವಿರುದ್ಧವಾಗಿ ನಡಿಬಾರ್ದು. ಇದು ಬಹಳ ಪ್ರಾಮುಖ್ಯವಾಗಿ ಗಮನ ಹರಿಸಿ ಪ್ರಿಯ ಸಹೋದರರೇ. ಮೀಡಿಯಾದವರು ಕೇಳಿದ್ರೆ ತುಂಬಾ ಜನ ಮೀಡಿಯಾಗೆ ಭಯಪಡ್ತಾ ಇದ್ದೀರಿ. ಮೀಡಿಯಾದವ್ರು ಕೇಳಿದ್ರೆ ನೀವು ಪ್ರಶ್ನೆ ಕೇಳಿ ಮೀಡಿಯಾದವರಿಗೆ, what is the meaning of conversion? ಎಲ್ಲಿ ಕನ್ವರ್ಷನ್ ಆಗಿದ್ದಾನೆ, ಅವನ ಡಾಕ್ಯುಮೆಂಟ್ಸ್ ಏನಿದೆ, ಎಲ್ಲಿ ಕನ್ವರ್ಷನ್ ಆದ ಅವನು, ಯಾರು ಕನ್ವರ್ಷನ್ ಮಾಡಿದ್ರು, ಕನ್ವರ್ಷನ್ ಹೆಂಗಾಗ್ತಾನ ಅವನು, ಇದೆಲ್ಲ ಪ್ರೋಸೆಸ್ ಇದೆ. ಹಾಗಾಗಿ ಹಾಗಂತ ಒಬ್ಬ ಮನುಷ್ಯ ಬೈಬಲ್ ಇಸ್ಕೊಂಡು ಚರ್ಚ್ನಲ್ಲಿ ಕೂತ್ಕೊಳ್ಬಾರ್ದು ಅಂತಿಲ್ಲ. ಅವನಿಷ್ಟ, ಅವನಿಗೆ ಚರ್ಚ್ಗೆ ಹೋಗ್ಬೇಕು ಅಂದ್ರೆ ಚರ್ಚ್ಗೆ ಹೋಗ್ಲಿ, ಅವನು ಮಸೀದಿಗೆ ಹೋಗ್ಬೇಕಂದ್ರೆ ಮಸೀದಿಗೆ ಹೋಗ್ತಾನೆ, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅವ್ನು ದೇವಸ್ಥಾನಕ್ಕೆ ಹೋಗ್ತಾನೆ. That is his fundamental rights, ಅವನ ಪರ್ಸನಲ್ ಲಿಬರ್ಟಿ ಅದು. ಅದನ್ನ ಕ್ವಶನ್ ಮಾಡಲಿಕ್ಕೆ, ಅದನ್ನ ನೀನು ಹೀಗೆ ಇರಬೇಕಂತ ಒಂದು ಒತ್ತಡವನ್ನು ಹೇರಲಿಕ್ಕೆ ಯಾರ ಕೈನಲ್ಲೂ ಸಾಧ್ಯ ಇಲ್ಲ. ಹಾಗಾಗಿ ಈ ಮತಾಂತರ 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 ಇದು ಎಲ್ಲ ಕಡೆ ಕೇಳಿಸ್ಕೊಳ್ತಾ ಇದ್ವಿ. ಇದಕ್ಕೆ ಒಂದು ಪಾಠವನ್ನು ನಾವು ಕಲಿಸಬೇಕಾಗಿದೆ, ಇದಕ್ಕೆ ನಾವು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಇವತ್ತು ಯಾಕೆ ಎಷ್ಟೋ ಜನರು ಚರ್ಚ್ಗಳಿಗೆ ಬರ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ, ಪ್ರೇಯರ್ಗಳು ಮಾಡ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ ಅಂತಂದ್ರೆ ನಾವು ನಮಗೆ ಪೂರ್ಣ ಜ್ಞಾನ ಇಲ್ಲದೆ ಇರೋದ್ರಿಂದ. ಬರ್ಬೋದ್ರಿ, ನೀನು ಯಾರೇ ಆಗಿರು, ನೀನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಇಂಥದ್ದು ಯಾವುದೇ ಧರ್ಮದವನಾಗಿರ್ಲಿ, ಅವನಿಗೆ ಯೇಸು ಕ್ರಿಸ್ತನ ಹಿಂಬಾಲಿಸಬೇಕು ಅಂತಂದ್ರೆ ಅವನು ಹಿಂಬಾಲಿಸಬಹುದು. ಅವನು ಕ್ರೈಸ್ತನಾಗಿರ್ಲೇಬೇಕು ಅಂತಿಲ್ಲ. Freedom of thoughts, expression, faith, belief, worship ಅಂಡರ್ನಲ್ಲಿ, ಸಂವಿಧಾನ ನಿನಗೆ ಕೊಟ್ಟಿರುವಂಥ ಅಧಿಕಾರದ ಅಂಡರ್ನಲ್ಲಿ ನೀನು ನಿನಗಿಷ್ಟವಾದ ದೈವವನ್ನ, ನಿನಗಿಷ್ಟವಾದ ನಂಬಿಕೆಯನ್ನ, ನಿನಗಿಷ್ಟವಾದ ದೇವರನ್ನ ಆರಾಧಿಸುವಂಥ ರೈಟ್ಸ್ ನಿನಗಿದೆ.
Article nineteen, it's your fundamental rights, ಮೂಲಭೂತ ಹಕ್ಕು. ಹೋಗ್ಬೋದು, ಆರಾಧಿಸ್ಬೋದು. ಯಾರು ಭಯ ಪಟ್ಕೊಂಡು ಚರ್ಚಿಗೆ ಬರಬೇಡಿ. ಭಯ ಪಟ್ಕೊಂಡು ಬಂದು ಚರ್ಚಲ್ಲಿ ಪ್ರಾರ್ಥನೆ ಮಾಡಿದ್ರೆ ಯಾರು ಏನು ಮಾಡ್ಬಿಡ್ತಾರೋ. ನೋ, ನೀನು ಚರ್ಚಿಗೆ ಬಂದು ಪ್ರೇಯರ್ ಮಾಡ್ಕೊಳ್ಬೋದು, ಮಸೀಗಾದ್ರೂ ಹೋಗ್ಬೋದು, ನೀವು ಆ, ದೇವಸ್ಥಾನಕ್ಕಾದ್ರೂ ಹೋಗ್ಬೋದು, ನೀವು ಜೈನ ಮಂದಿರಗಳಿಗಾದ್ರೂ ಹೋಗ್ಬೋದು. ನಿಮಗೆ ಎಲ್ಲಿ ಇಷ್ಟ ಅನಿಸುತ್ತೋ, ನಿಮಗೆ ಯಾವ್ದು ಸರಿ ಅನಿಸುತ್ತೋ ನೀವು ಫಾಲೋ ಮಾಡ್ಬೋದು. ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಆದರೆ ಕಾನೂನು ಬಾಹಿರವಾಗಿ ನಡ್ಕೊಳ್ಳುವಾಗ ಪ್ರಶ್ನೆ ಮಾಡುವುದಕ್ಕೆ ಕಾನೂನು, ಆ, ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅದು ನಿಮ್ಮನ್ನು ಕ್ವಶನ್ ಮಾಡುತ್ತೆ. ಬಟ್ ಕಾನೂನು ಬಾಹಿರವಾಗಿ ನಡ್ಕೊಳ್ಳದೆ ಈ ಧರ್ಮಗಳ ವಿಷಯದಲ್ಲಿ ನಿನ್ನನ್ನು ಮತಾಂತರಿ ಅಥವಾ ಮತಾಂತರ ಅಂತ ಕರೆಯುವಾಗ ಕ್ವಶನ್ ದೆಮ್, ಪ್ರಶ್ನೆ ಮಾಡೋದನ್ನು ಕಲೀರಿ ಪ್ರಿಯ ದೇವರ ಮಕ್ಕಳೇ. ಆಗ ಸಮಾಜ ಒಳ್ಳೆಯದನ್ನು ಕಲಿಯುತ್ತೆ. ಸ ಮಾತ್ರವಲ್ಲದೆ ಸಭೆಗಳಲ್ಲೂ ಮಾತ್ರವಲ್ಲದೆ ಸೇವಕರುಗಳಿಗೂ ಧೈರ್ಯ ಬರುತ್ತೆ. ಆದುದರಿಂದ ಇದನ್ನು ಕೇಳಿಸ್ಕೊಳ್ತಾರಂತ ನೀವು ಧೈರ್ಯ ತಂದುಕೊಳ್ಳಿ. ನಾವು ದೇವ್ರ ಚಿತ್ತ ಇರುವುದಾದರೆ ಇನ್ನು ಅನೇಕ ವಿಡಿಯೋಗಳನ್ನ ಹೊರಗಡೆ ತೆಗೆದುಕೊಂಡು ಬರ್ತೇವೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. God bless you.